ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ.
ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ತಹಸೀಲ್ದಾರ್ ಆಫೀಸ್ನಲ್ಲಿ ಬೌದ್ಧ ಪೌರ್ಣಮಿ ಜಯಂತಿ ನಿಮಿತ್ತವಾಗಿ ಯಾವುದೇ ಅಧಿಕಾರಿಗಳು ತಮ್ಮ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿರುವುದು ಬಿಟ್ಟರೆ ಬೌದ್ಧ ಪೌರ್ಣಮಿ ಜಯಂತಿಯ ಪೂಜೆಯನ್ನ ಸಾರ್ವಜನಿಕರು ಮಾಡ್ತಾ ಇದ್ದಾರೆ ಹೊರತು ಯಾವುದೇ ಅಧಿಕಾರಿಗಳು ಪೂಜೆಯಲ್ಲಿ ಪಾಲ್ಗೊಂಡಿಲ್ಲ. ಇದಕ್ಕೆ ಕಾರಣ ಅಧಿಕಾರಿಗಳಿಗೆ ಯಾವ ಜಯಂತಿಯೂ ಕೂಡ ಸಂಬಂಧ ಇಲ್ಲದಂತೆ ವರ್ತಿಸ್ತಾ ಇದ್ದಾರೆ. ಬುದ್ಧ ಪೂರ್ಣಿಮಾ ಜಯಂತಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಭೂಮಾಪನ ಕೇಂದ್ರದ ಅಧಿಕಾರಿಗಳ ವಿರುದ್ಧ ಜನರು ಆಕ್ರೋಶ ಹೊರಹಾಕಿದ್ದಾರೆ. ಇಂದು ನಡೆದ ಬುದ್ಧ ಪೂರ್ಣಿಮಾ ನಿಮಿತ್ತವಾಗಿ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಹಿಂದೆಟಾಕಿದ ಭೂಮಾಪನ ಕೇಂದ್ರದ ಅಧಿಕಾರಿಗಳು ಮತ್ತು ಸರ್ವೇದವರು ಇದೇ ತಹಸೀಲ್ದಾರ್ ಕಾರ್ಯದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ತಹಸೀಲ್ದಾರ್ ಸೂಚನೆ ಮೇರೆಗೂ ಯಾವ ಸಿಬ್ಬಂದಿಯವರು ಹಾಜರಾಗಿರುವುದಿಲ್ಲ. ಸ್ಥಳದಲ್ಲಿ ಸೂಪರ್ವೈಸರ್ ಇದ್ರೂ ಕೂಡ ಸಿಬ್ಬಂದಿ ವರ್ಗ ಇದ್ರೂ ಪಕ್ಕದ ಕೊಠಡಿಯಲ್ಲಿ ಜಯಂತಿ ಕಾರ್ಯಕ್ರಮ ನಡೆದಿದ್ರು ಕಣ್ಮುಚ್ಚಿ ಕುಳಿತ ಭೂಮಾಪನ ಕೇಂದ್ರದ ಅಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಗೈರಾದ ಅಧಿಕಾರಿಗಳ ವಿರುದ್ಧ ತಾಲೂಕು ದಂಡಾಧಿಕಾರಿಗಳು ತಹಸೀಲ್ದಾರ್ ಅವರು ಪ್ರತಿಯೊಂದು ಜಯಂತಿಯನ್ನ ಪಾಲ್ಗೊಳ್ಳೋದಕ್ಕೆ ಜನರಿಂದ ಆಕ್ರೋಶಕ್ಕೆ ಕಾರಣವಾಗಿದ್ದಾರೆ. ಇನ್ನು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕಾಗಿ ಜನ ಒತ್ತಾಯಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಛತ್ರಪ್ಪ ಚಲವಾದಿ ಅವರು ಬುದ್ಧ ಪೌರ್ಣಮಿ ಜಯಂತಿಗೆ ಯಾಕೆ ಹಾಜರಾಗ್ತಾ ಇಲ್ಲ? ನೀವು ಹೊಟ್ಟೆಗೆ ಅನ್ನ ತಿನ್ನಲ್ವಾ? ನಿಮಗೆ ದುಡ್ಡು ಸಿಗುವಲ್ಲಿ ಮಾತ್ರ ಕೆಲಸ ಮಾಡ್ತೀರಿ, ಬುದ್ಧರ ಅನ್ನ ತಿನ್ನೋಲ್ವಾ ನೀವು ಎಂದು ಅಧಿಕಾರಿಗಳನ್ನ ವಿಚಾರಿಸಿದ್ರೆ ಬಾಯಿ ಮುಚ್ಚಿಕೊಂಡು ಕುಳಿತಿದ್ರು.
ತಿನ್ನಕ್ ಹೋದ್ರೆ ಇಲ್ಲಿ ಯಾರ್ದು ಸರಕ್ ಹೋಗ್ರಿ, ಅಲ್ಲೇ ಒಂದು 2000 ರೂಪಾಯಿ ಕೊಡ್ತಾರೆ, 5000 ರೂಪಾಯಿ ಕೊಡ್ತಾರೆ, 10,000 ಕೊಡ್ತಾರೆ, ಇಸ್ಕೊಂಡ್ ತಿಂತಾರೆ, ಗೊತ್ತಾಗಲ್ಲ. ಆಗ ಬಂದು ಪೂಜೆ ಮಾಡ್ಬೇಕು ಅನ್ನೋದು ತಹಸೀಲ್ದಾರ್ ಕಂಪ್ಲೀಟ್ ಮಾಡ್ತೀವಿ. ಅವತ್ತು ಇಷ್ಟು ಮಂದಿ ಸರ್ ಹೋದಕ್ಕೆ ಕುಂತ್ರಿ ಗೊತ್ತಾಗಲ್ಲ. ನೀವೇನು ಅನ್ನ ಉಣ್ಣಾಗಲ್ಲ ನೀವು. ಬುದ್ಧ ಪೂರ್ಣಿಮೆ ಐತಿ ಅನ್ನೋದು ಗೊತ್ತಿಲ್ಲ ನಿಮ್ಗೆ ಯಾರಿಗೆ. ಅವ್ರು ಬಂದು ಕರೆದು ಹೋದ್ರೆ ಇಷ್ಟ ಕುಂತ್ರಿ ಎಲ್ಲರೂ ದನ ಕಾಯ್ಕಂತ. ಯಾಕೆ ಇಲ್ಲಿ ರೊಕ್ಕ ಹೋಗುತ್ತಲ್ಲ ನಿಮ್ಗೆ? ಇಲ್ಲಿ ರೈತರು ಬಂದಿರ್ತಾರ, ಅವ್ರು ಓಟ್ ಎಬ್ಬೇಕಲ್ಲ ನೀವು. ಮನೆ ಏನ್ ರೆಡಿ ಮಲ್ಲಮ್ಮಗೂ ಒಬ್ಬರು ಇಲ್ಲ ನಿಮ್ಮ ಸ್ಟಾಫ್ನಾರ. ಇವತ್ತು ಇಲ್ಲಿ ಮಗ್ಳು ಮಾಡಕತ್ತ ಬುದ್ಧ ಪೂರ್ಣಿಮೆ ಜಯಂತಿ ಒಬ್ಬರು ಇಲ್ಲ. 100 ಮಂದಿ ಇದ್ರಿ ಸ್ಟಾಫ್ನಾಗ ಎಲ್ಲರೂ ಕೂಡಿ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.